ನಾನು ಶೀಲ್ಡ್ ಕೊಡ್ತಾರೆ ಸಿನಿಮಾದ ಅಂದ್ರೆ ಅದು ಎಲ್ಲಾದ್ರು ಸರಿ ಮೊದ್ಲು ಹೋಗ್ತೀನಿ ಏನಕ್ಕೆ ಅಂತಂದ್ರೆ ನಮ್ಮ ಮನೇಲಿ ಒಂದಷ್ಟು ಶೀಲ್ಡ್ಗಳಿತ್ತು ಇತ್ತು ಈಗಲೂ ಇದೆ ಇಲ್ಲ ಅಂತಲ್ಲ ಯಾಕಂದ್ರೆ ಅದ್ರೆಲ್ಲ ನೋಡಿದಾಗ ಅದೊಂದು ಜರ್ನಿ ಕಾಣಿಸುತ್ತೆ ಹಾಗೇನೆ ಇವತ್ತು ಏನಿಕೆ ನಾನು ತುಂಬಾ ನೆನೆಸ್ಕೊತೀನಿ ತುಂಬಾ ಗೌರವಿಸ್ತೀನಿ ಯಾಕಂದ್ರೆ ಆ ಮನೆಗೂ ನನಗೊಂದು ಅವಿನಾಭಾವ ಸಂಬಂಧ ಇವತ್ತಿಗೂ ನನ್ನ ಹತ್ರ ಏನಾರು ಶೀಲ್ಡ್ಗಳಿದೆ ಗಳಿದೆ ಅಂತಂದ್ರೆ ಅದು ಪ್ರಸನ್ನ ಥಿಯೇಟ್ರಿಂದನೇ ಒಂದು ಮೂರು ಶೀಲ್ಡ್ ಕೊಟ್ಟವ್ರು ನನಗೆ ಇದು ಸೇರಿ ಯಾಕಂದರೆ ಅದೆಲ್ಲ ಹಂಗೆ ಇಟ್ಟಿರ್ತೀವಿ ಆ ಶೀಲ್ಡಲ್ಲಿ ಏನಂತಲ್ಲ ಬಟ್ ಆದರೂ ಕೂಡ ಈಗ ನಮ್ಮ ತಂದೆ ಇಲ್ಲ ಆದರೆ ಈಗ ನಮ್ಮ ಅಕ್ಕನ ಮಕ್ಕಳಿಗಾಗಲಿ ಇಲ್ಲ ನನ್ನ ಮಗನಿಗಾಗಲಿ ಎಲ್ರಿಗೂ ನಾವು ತೋರ್ಸ ನೋಡ್ರಿ ನನ್ನ ತಾತ ಎಷ್ಟು ಮಾಡೋರೆ ಅಂತ ಅಂದ್ಬಿಟ್ಟು ಹಾಗೆ ಮುಂದೆ ನಾವಿಲ್ದಿದ್ದಾಗ ಅವ್ರುಗಳ್ ತೋರ್ಸೋಕೆ ಒಂದು ಅದೊಂದು ಇದಿರುತ್ತೆ ಯಾಕಂದರೆ ಆ ಶೀಲ್ಡ್ಗೆ ಅಷ್ಟು ವ್ಯಾಲ್ಯೂ ಇದೆ ಅವಾರ್ಡ್ಗಳು ಗೊತ್ತಾಗಲ್ಲ ನಮಗೆ ಅವಾರ್ಡ್ ಅಲ್ಲಿ ಏನು ಬರ್ದು ಇರಲ್ಲ ಯಾಕಂದ್ರೆ ಅದ್ರ ಹೆಸರು ಹಾಕಿರಲ್ಲ ಯಾವುದೋ ಒಂದು ಬೇಡ ಬೇಡಾದ್ರ ಹೆಸರು ಇವನ್ ಆ್ಯಕ್ಚುಲಿ ಹೋಗಿದ್ದ ನಮ್ಮ ತರುಣ ನಮ್ಮ ಡೈರೆಕ್ಟ್ರು ನಾ ಶೀಲ್ಡ್ ನನ್ಗೆ ಅವಾರ್ಡ್ ಬರ್ತಾ ಇದ್ದಾನೆ ಹೋಗ್ತೀನಿ ಏಯ್ ಆ ಬ್ಲ್ಯಾಕ್ ಲೇಡಿ ಇಲ್ಲೇ ಐತೆ ಅದಕ್ಕೆ ಹೆಸರು ಕೂಡ ಹಾಕಿಲ್ಲ ಎತ್ಕೊಂಡೋಗಿ ನೀನು ಮನೆಗೆ ಅಂತ ಅಂದ್ಬಿಟ್ಟು ಹಂಗೆ ಹೇಳಿದೆ ನಾನು ಅದನ್ನ ಯಾಕೆ ಅಲ್ಲಿವರೆಗೆ ಹೋಗಿಸ್ಕೊತೇನೆ ಇಲ್ಲೇ ಎತ್ಕೊಂಡೋಗಿ ನಾನು ಅಂತ ಸೊ ಆ ಥರ ಆದರೆ ಶೀಲ್ಡ್ ಮೇಲೆ ಯಾವುದೇ ಕಾರಣಕ್ಕೂ ತಪ್ಸಕ್ಕಾಗಲ್ವಲ್ಲ ಯಾಕಂದ್ರೆ ನಮ್ಮ ಫೋಟೋನು ಇರುತ್ತಲ್ಲ ಅಲ್ಲಿ ಏನಕ್ಕೆ ಅದೊಂದು ಭಾವ್ಯ ನಮ್ಗೆ ಅಂತಂದ್ರೆ ಈಗ ನೋಡ್ರಿ ಐವತ್ತು ದಿನ ಇದಕ್ಕೆ ಐವತ್ತು ವರ್ಷ ಎಷ್ಟಿದಿದೆ ನೋಡ್ರಿ ಅದಕ್ಕೆ ಆನಂದನಿಗೆ ಹಾಗೇನೆ ಅವರೆಲ್ಲ ಮನೆಯವ್ರಿಗೆ ಅಣ್ಣ ಇದ್ದಾರೆ ಇಲ್ಲಿ ಚಂದ್ರಣ್ಣ ಅವ್ರಿಗೆ ಅವ್ರಿಗೆ ನಮ್ಮ ಅಪ್ಪಿಗೆ ಹಾಗೇನೆ ರಾಘುಗೆ ಪ್ರಸನ್ನ ಅವ್ರಿಗೆ ನೋಡ್ರಿ ಪ್ರಸನ್ನ ದಯವಿಟ್ಟು ಬನ್ನಿ ನಮ್ಮ ಪ್ರಸನ್ನ ಥಿಯೇಟರ್ ಹೆಸರು ನೋಡಿ ಮೊದಲು ಅವರೇ ಆ್ಯಕ್ಚುಲಿ ಪ್ರಸನ್ನ ಅಂತ ನಮ್ಮ ತುಂಬಾ ಆತ್ಮೀಯರು ನಮ್ಮ ಸ್ನೇಹಿತರು ನೋಡ್ರಿ ಇವರೇ ಪ್ರಸನ್ನ ಅಂತ ಅವ್ರದೇ ಥಿಯೇಟ್ರು ನಿಮ್ಮ ಥಿಯೇಟ್ರಲ್ಲಿ ನಮಗೊಂದು ಶೀಲ್ಡ್ ಕೊಟ್ಟು ಇಷ್ಟೆಲ್ಲ ನಮ್ಗೆ ಗೌರವ ಕೊಟ್ಟಿದ್ದಕ್ಕೆ ತುಂಬಾ ಥ್ಯಾಂಕ್ಸ್ ಇದೇ ರೀತಿ ಇನ್ನು ನೂರು ವರ್ಷ ನಿಮ್ಮ ಥಿಯೇಟರ್ ಆಗಲಿ ಅವತ್ತು ಹೇಳೋದು ಅಪ್ಪಿ ತಪ್ಪಿ ವೀಲ್ ಚೇರ್ ಮೇಲೆ ಇರ್ತೀವಿ ಯಾವ್ದ್ರಲ್ಲಿ ಇರ್ತೀವಿ ಒಟ್ಟೆ ಇಲ್ಲೇ ಇರ್ತೀವಿ ಆದ್ರೆ ವಿಡಿಯೋ ನಾವು ಇರ್ತೀವಿ ಆದ್ರೆ ಸೊ ತುಂಬಾ ಥ್ಯಾಂಕ್ ಯು ಪ್ರಸನ್ನ ಅವ್ರಿಗೆ ಆದ್ರೆ ಇವತ್ತು ಸಿನಿಮಾ ಬಗ್ಗೆ ಏನು ಹೇಳಲ್ಲ ಆದ್ರೆ ಯಾಕೆ ಎಲ್ಲೂ ಪ್ರೆಸ್ ಮೀಟ್ಗಳು ಸಿಗ್ಲಿಲ್ಲ ನಾವು ಮಾತಾಡೋಕ್ಕಾಗಲಿಲ್ಲ ಆದ್ರೆ ಕೆಲವು ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀವಿ ಅದಕ್ಕೆ ಈಗ ರಾಮಮೂರ್ತಿ ಸರ್ ಇಲ್ಲೇ ಇದಾರೆ ಯಾಕಂದ್ರೆ ಕೆಲವ್ರು ಹೇಳಿದ್ರು ಕತೆ ನಾನ್ ಮಾಡಿಸ್ತೇ ಟೈಟಲ್ ನಾನ್ ಕೊಟ್ಟೆ ಅಯ್ಯೋ ತಗಡೆ ರಾಬರ್ಟ್ ಕತೆ ಕೊಟ್ಟಿದ್ದೆ ನಾವು ಈಗ ಯಾಕಂದ್ರೆ ಕೊಟ್ಟಿದ್ದು ಮಾಡಿದ್ದು ಹೇಳ್ಬಾರ್ದು ಭಗವಂತ ಯಾಕಂದ್ರೆ ಇದೇ ಸಲಿ ಇದೇ ತರ ಒಂದ್ ಕಡೆ ಸಿಗಾಕೊಂಡು ಬಾಯಿಂದ ಏಳಿಸ್ಕೊಂಡು ಬುದ್ಧಿ ಕಲ್ತಿಲ್ಲ ಅಂದ್ರೆ ನಾವ್ ಏನ್ ಹೇಳೋಣ ಈಗ ಈ ಕತೆ ಇಂಥ ಒಳ್ಳೆ ಕತೆ ಅದು ಯಾಕಪ್ಪ ಬಿಟ್ಟೆ ನೀನು ನೀನ್ ಮಾಡಿಸ್ತಾನೆ ಇಂಥ ಒಳ್ಳೆ ಕತೆ ಯಾಕೆ ಬಿಟ್ಟೆ ನೀನು ನೀನ್ ಜಡ್ಜ್ಮೆಂಟ್ ಅಷ್ಟು ಚೆನ್ನಾಗಿದೆ ಗುಡ್ ಮಾಡ್ಬೋದಾಗಿತ್ತಲ್ಲ ಟೈಟ್ಲ್ ನಾನು ಕೊಟ್ಟೆ ಟೈಟಲ್ ಇಟ್ಟಿದ್ದೆ ನಾನು ಅದಕ್ಕೊಂದು ಕ್ಲಾರಿಫಿಕೇಶನ್ ಇದೆ ಬನ್ನಿ ಬನ್ನಿ ಡೈರೆಕ್ಟ್ರೆ ಏನಕ್ಕೆ ಕ್ಲಾರಿಫಿಕೇಶನ್ ಕೊಡಕ್ಕೆ ಬೇಕಲ್ಲ ಯಾಕಂದ್ರೆ ನಾವೆಲ್ಲರೂ ಸುಳ್ಳು ಹೇಳಿದ್ರೆ ಎಲ್ಲ ಆಧಾರ ಹಿಡ್ಕೊಂಡೇ ಮಾತಾಡ್ಬೇಕು ಟೈಟಲ್ದು ಸ್ವಲ್ಪ ಕತೆ ನೀವೇ ಹೇಳಿ ಸ್ವಾಮಿ మదగజ టైట్లు రమూర్తి సార్ హిర తే కాటర టైట్లు ఉమాపతి సార్ కొట్టురు మదగజ టైట్లు బాస్ వెళ్ళ ననగ రమూర్తి సార్ కొట్టు థ్యాంక్ యూ సార్ యాకే అంతేత్ర బ్యానర్ కూడా క్లారిఫికన్ కరెక్ట్ కొడైట్లు ఎల్ రిజిస్టర్ మాసిన ఫస్ట్ ನಮ್ಮ ಬ್ಯಾನರ್ನಲ್ಲಿ ನಲ್ಲಿ ರಿಜಿಸ್ಟರ್ ಮಾಡ್ಸಕ್ ಕೇಳಿದ್ರಿ ಬಟ್ ನನ್ನ ಬ್ಯಾನರ್ನಲ್ಲಿ ಇರಲಿಲ್ಲ ಜಾಗ ಅಂತ ನಾನು ಹೇಳ್ತಿದಂಗೆ ಆಯ್ತು ಅಲ್ಲೂ ನಮ್ಮ ಬ್ಯಾನರ್ ಅಂತ ರಿಜಿಸ್ಟರ್ ಮಾಡ್ಸೋಲ್ಲಿ ಇಟ್ಟಿದ್ದು ಟೈಟ್ಲ್ ಕೊಟ್ಟಿ ನೀವೇ ಯಾಕಪ್ಪ ಬಂದು ಬಂದು ನಮ್ಮ ಕೈಲೇ ಯಾಕೆ ಗುಂಬಸ್ಕೋತಿಯ ಗುಂಬಸ್ಕೋಬೇಡ ಎಲ್ಲ ಇದೆಯಾ ಚೆನ್ನಾಗಿದೆಯಾ ಅಲ್ಲೇ ಇದ್ಬಿಡು ತಪ್ಪದು ಸೊ ಆದ್ರಿಂದ ಅದಷ್ಟೇ ಕ್ಲಾರಿಫಿಕೇಶನ್ ಯಾಕಂದ್ರೆ ನಿಮ್ಗೆ ಗೊತ್ತಾಗ್ಲಿ ಅಂತ ಅಷ್ಟೇ ನೀನ್ ಇವತ್ತು ಇಲ್ಲಿಗೆ ನಿಂತು ಇದೊಂದು ಜರ್ನಿ ನಾನೊಬ್ಬನ ಜರ್ನಿ ಅಲ್ಲ ಪ್ರತಿ ಒಬ್ರು ಇಲ್ಲಿ ಬಂದಿರೋ ಅಷ್ಟು ಜನ ಥಿಯೇಟ್ರ್ ಇಲ್ಲ ಅಂತಂದ್ರೆ ನಾವಿಲ್ಲ ಏನಕ್ಕೆ ಸಿಂಗಲ್ ಥಿಯೇಟ್ರಲ್ಲಿ ನೋಡ್ರಿ ಇವತ್ತು ಅಧಿಕಾರ ಇದೆ ನಾವು ನಿಂತ್ಕೊಳಕ್ಕೆ ಇದೇ ಮಲ್ಟಿಪ್ಲೆಕ್ಸ್ ಗೆ ನಾವು ಮಾಡಕ್ಕಾಗುತ್ತಾ ಅವ್ರಿಗೆ ಯಾರಿಗೂ ಕೇರು ಇಲ್ಲ ನಮ್ಮ ಬಗ್ಗೆ ಸಿಂಗಲ್ ಥಿಯೇಟರ್ ಇದ್ರೆ ಮಾತ್ರ ಒಬ್ಬ ನಿರ್ಮಾಪಕ ಬದ್ಕಕ್ಕೆ ಸಾಧ್ಯ ಇದು ಹೇಳ್ತೀನಿ ಕೇಳಿಸ್ಕೊಳ್ರಿ ಯಾಕಂದ್ರೆ ಇಲ್ಲಿ ಬರೋ ಶೇರು ನಮ್ಗೆ ಅವ್ರು ಕೊಡಲ್ಲ ಆ್ಯಕ್ಚುಲಿ ಪಾಪ ಒಳ್ಳೆ ಇದು ಮಾಡಿದ್ದಾರೆ ಇಲ್ಲ ಅಂತಲ್ಲ ಬಟ್ ಅಲ್ಲಿದ್ ವೇರಿಯೇಷನ್ ಬೇರೆ ಇಲ್ಲಿಂದ ವೇರಿಯೇಷನ್ ಬೇರೆ ಇಲ್ಲಿ ಪ್ರತಿ ಒಂದು ಟಿಕೆಟ್ ದುಡ್ಡು ಕೂಡ ನಿರ್ಮಾಪಕನ ಹತ್ರನೇ ಹೋಗೋದು ಅಲ್ಲಿ ಯಾವುದೇ ಶೇರ್ ಇಲ್ಲ ಇನ್ನೊಂದಿಲ್ಲ ಅವ್ರು ಬಾಡಿಗೆ ಕಟ್ಟಿದ್ರೆ ಮಿಕ್ಕಿದಷ್ಟು ನಿರ್ಮಾಪಕ ಬೇರೆ ಸೊ ಆದ್ರಿಂದ ಅಣ್ಣ ದಯಮಾಡಿ ಹೇಳಿದ್ರಿ ವರ್ಷಕ್ಕೆ ಎರಡು ಅಂತ ಖಂಡಿತ ಅಕ್ಟೋಬರ್ ಥಿಯೇಟರ್ ಖಾಲಿ ಇಡ್ಕೊಳ್ಳಿ ಖಂಡಿತ ಅಕ್ಟೋಬರ್ಗೆ ನಾನು ಬರ್ತೀನಿ ಅಣ್ಣ ಇದೇ ಥಿಯೇಟ್ರಿಗೆ ಅಣ್ಣ ಯಾಕಂದರೆ ನನ್ನೇ ಕೂಡ ಪ್ರಕಾಶನ್ ಹೇಳಿದೆ ಅಕ್ಟೋಬರ್ಗೆ ಹೇಳ್ಬಿಡು ಚಿನ್ನ ಅಕ್ಟೋಬರ್ಗೆ ಬಂದೇ ಬರ್ತೀವಿ ಸಂಕಟ್ಟಾರು ತೊಡ್ದು ಬಿಡೋಣ ಒಟ್ಟಲ್ಲಿ ಅಕ್ಟೋಬರ್ಗೆ ಬಂದೇ ಅಂತ ಹೇಳಿ ಖಂಡಿತ ಏನೋ ದಯವಿಟ್ಟು ಥಿಯೇಟ್ರ್ ಕೊಡೋಣ ಏನಕ್ಕೆ ಅಂತಂದ್ರೆ ಈ ಥಿಯೇಟ್ರಿಗೆ ಇನ್ನೊಂದು ಹೇಳ್ತಿನ್ ಕೇಳ್ರಿ ಇದೇ ಅಂಬರೀಷಾ ಮಾಡ್ತಾ ಇದ್ವಿ ನಾವು ಅಲ್ಲಿ ಕೆ ಜಿ ರೋಡಲ್ಲಿ ಥಿಯೇಟ್ರ್ ಸಿಗ್ಲಿಲ್ಲ ನಾನು ಆನಂದ ನಂತರ ಯಾಕಂದ್ರೆ ಇಲ್ಲಿ ಒಂದು ಅಧಿಕಾರನೂ ಇದೆ ಪಾಪ ಒಂದ್ಸಲ ಕಿತ್ಕೊಂಡು ಇದ್ದೀನಿ ನಿಜ ಗಲಾಟಿ ಮಾಡಿ ಮನೆ ಹತ್ರ ಹೋಗಿ ಹಾವು ಎಗ್ರಾಡಿ ಪಾಪ ಏನೋ ಅಪ್ಪಿಗೆ ಮತ್ತೆ ನಮ್ಮ ರಾಘುಗಂತೂ ಎಷ್ಟೆಲ್ಲ ಮಾತಾಡಿದ್ವಿ ಫೋನಲ್ಲಿ ನನಗೆ ಗೊತ್ತದು ಸೊ ಇಷ್ಟೆಲ್ಲ ಆದರೂ ಕೂಡ ಆಯ್ತಪ್ಪ ಕೊಟ್ಬಿಟ್ರೆ ಅವ್ನಿಗೆ ಥಿಯೇಟರ್ನ ಲೆವೆಲ್ಗೆ ಅವರು ಆಗಿದ್ದಾರೆ ಇಲ್ಲ ಅಂತಲ್ಲ ಸೊ ಆದ್ದರಿಂದ ಯಾವಾಗ ಅಲ್ಲಿ ನಿಮಗೆ ಕೆ ಜಿ ರೋಡಲ್ಲಿ ಸಿಗ್ಲಿಲ್ವ ಮೇನ್ ಥಿಯೇಟ್ರು ನಾವು ಅಂಬರೀಷ ಸಿನಿಮಾನ ಇದೇ ಮೇನ್ ಥಿಯೇಟ್ರ್ ಮಾಡಿದ್ವಿ ಏನಡ ಸೊ ಆದ್ರಿಂದ ಈ ಥಿಯೇಟ್ರಿಗೆ ತುಂಬ ವ್ಯಾಲ್ಯೂ ಇದೆ ಸೊ ನೀವೆಲ್ಲ ಇದೇ ಥರ ಥಿಯೇಟ್ರಿಗೆ ಬನ್ನಿ ನಮ್ಮನ್ನು ಹರಿಸಿ ಬೆಳೆಸಿ ಸಣ್ಣ ಸಣ್ಣ ಕಲಾವಿದರು ಏನೋ ನೀವು ಆ್ಯಕ್ಚುಲಿ ಹಾಕೋ ಕೂಳಿಂದ ಬೆಳ್ಕೋತೀವಿ ಸೊ ಇದೇ ರೀತಿ ಅಣ್ಣ ಪ್ರತಿಯೊಂದು ಸಿನಿಮಾನು ಎಲ್ಲಾರ್ದು ಕರ್ಸಿ ಐವತ್ತು ದಿನ ಮಾಡಿದವರು ಕರ್ಸಿ ಈ ತರ ಒಂದು ಶೀಲ್ಡ್ ಕೊಟ್ಟರೆ ಖಂಡಿತ ಸಾಯೋವರೆಗೂ ಮನೇಲಿ ಇಡ್ಕೋತೀವಿ ಯಾಕಂದ್ರೆ ಆ ಶೀಲ್ಡ್ ಅಷ್ಟು ವ್ಯಾಲ್ಯೂ ಇದೆ ಅಂತ ಅಂತ ಥ್ಯಾಂಕ್ ಯು ಥ್ಯಾಂಕ್ ಯು ಎಲ್ರಿಗೂ ಇಷ್ಟ ಅದು ಮಾತಾಡಿದಕ್ಕೆ ನನ್ನ ಎಲ್ಲ ನನ್ನ ಸೀನಿಯರ್ಸ್ ಇದ್ದಾರೆ ಎಲ್ಲರಿಗೂ ತುಂಬಾ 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 ಧನ್ಯವಾದಗಳು ಹೇಳ್ತೀನಿ ಥ್ಯಾಂಕ್ ಯು